ಸೆಪ್ಟೆಂಬರ್ 24, 2007 ಇಡೀ ಭಾರತ ಸ್ತಬ್ಧವಾಗಿತ್ತು. ರಸ್ತೆಗಳೆಲ್ಲ ಬಿಕೋ ಅಂತಿದ್ವು. ವ್ಯಾಪಾರ ವಹಿವಾಟು ನಿಂತು ಜನರೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಟಿವಿ ಮುಂದೆ ಅದೊಂದು ಮ್ಯಾಚ್ನ ನೋಡ್ತಾ ಕೂತಿದ್ರು. ಸ್ನೇಹಿತರೆ, ಅದು cricket ಮ್ಯಾಚ್ ಆಗಿತ್ತು, ಆದರೆ ಸಾಮಾನ್ಯ ಮ್ಯಾಚ್ ಅಲ್ಲ. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ T20 world ಕಪ್ನ ಫೈನಲ್ ಮ್ಯಾಚ್ ಆಗಿತ್ತು.
That's edged and four. Useful boundary.
Batting ಮಾಡ್ತಿದ್ದ ಪಾಕಿಸ್ತಾನಕ್ಕೆ ಕೇವಲ ಒಂದು ಓವರ್ಗೆ 13 ರನ್ಗಳು ಬೇಕಿರುತ್ತೆ. ಕೋಟಿ ಕೋಟಿ ಭಾರತೀಯರ ಕನಸು ಇದ್ದಿದ್ದು ಜೋಗಿಂದರ್ ಶರ್ಮಾ ಅವರ ಹೆಗಲ ಮೇಲೆ. ಜೋಗಿಂದರ್ ಶರ್ಮಾ ಅವರು ಎಸೆದಿದ್ದ ಮೊದಲನೇ ಬಾಲ್ ವೈಡ್ ಆಗಿತ್ತು.
Wide. He'll feel the pressure.
ಈಗ ಪಾಕಿಸ್ತಾನಕ್ಕೆ ಕೇವಲ 6 ಬಾಲ್ಗೆ 12 ರನ್ಗಳು ಬೇಕಿರುತ್ತೆ. ಜೋಗಿಂದರ್ ಶರ್ಮಾ ಅವರ ಮೊದಲನೇ ಬಾಲ್ ಡಾಟ್ ಬಾಲ್ ಆಗಿತ್ತು. ಜೋಗಿಂದರ್ ಶರ್ಮಾ ಅವರು ಹಾಕಿದ ಎರಡನೇ ಬಾಲ್ಗೆ ಮಿಸ್ಬಾವುಲ್ ಹಕ್ ಸಿಕ್ಸರ್ನ ಹೊಡೆದಿರ್ತಾರೆ.
In the air. This is six. It's a magnificent
ಇದನ್ನು ನೋಡ್ತಿದ್ದ ಭಾರತೀಯರ ಕಂಗಳಲ್ಲಿ ನಿರಾಶೆಯ ಭಾವನೆ ಮೂಡೋಕ್ ಶುರುವಾಗಿರುತ್ತೆ. ಈ ಒಂದು ಪಂದ್ಯವನ್ನ ಎರಡೂ ದೇಶದವರು ಯುದ್ಧದ ರೀತಿಯಲ್ಲಿ ನೋಡ್ತಾ ಕೂತಿದ್ರು. ಇನ್ನ ಭಾರತೀಯರಲ್ಲಿ ಸೋಲಿನ ಭಾವನೆ ಆವರಿಸೋಕ್ ಶುರುವಾಗಿತ್ತು. ಈಗ ಪಾಕಿಸ್ತಾನಕ್ಕೆ 4 ಬಾಲ್ಗೆ ಕೇವಲ 6 ರನ್ಗಳು ಬೇಕಿರುತ್ತೆ. ಜೋಗಿಂದರ್ ಶರ್ಮಾ ಅವರು ಹಾಕಿದ ಮೂರನೇ ಬಾಲ್ ಇತಿಹಾಸವನ್ನೇ ಸೃಷ್ಟಿ ಮಾಡಿತ್ತು.
In the air, Sreesanth takes it. India win. Unbelievable scenes here at the Bullring.
ಇಲ್ಲಿಂದ T20ಯ ಕ್ರೇಜ್ ಭಾರತದಲ್ಲಿ ಹೆಚ್ಚಾಗೋಕೆ ಶುರುವಾಯಿತು. ಇದೇ ಒಂದು ಕ್ರೇಜ್ ಐಪಿಎಲ್ನ ಹುಟ್ಟಿಗೂ ಕಾರಣವಾಯಿತು. ಜೆಂಟಲ್ಮೆನ್ನ ಗೇಮ್ ಅಂತ ಕರೆಸ್ಕೊಳ್ತಿದ್ದ cricket ಇಲ್ಲಿಂದ ಮನೋರಂಜನೆಯ ಮಹಾವೇದಿಕೆ ಆಯಿತು. 2008ರಲ್ಲಿ ಸುಮಾರು 8,000 ಕೋಟಿಯಿಂದ ಶುರುವಾದಂತಹ ಈ ಐಪಿಎಲ್ ಇವತ್ತಿಗೆ ಸುಮಾರು 96,000 ಕೋಟಿಯ ಸಾಮ್ರಾಜ್ಯವಾಗಿ ಬೆಳೆದು ನಿಂತಿದೆ. 2008ರಲ್ಲಿ ಆರಂಭವಾದ ಈ ಐಪಿಎಲ್ ಭಾರತದ ಕ್ರೀಡಾ ಕ್ಷೇತ್ರಕ್ಕೆ ಒಂದೊಳ್ಳೆ ಬದಲಾವಣೆಯನ್ನು ತಂದಿತ್ತು. ಕ್ರಿಕೆಟನ್ನು ಹೊರತುಪಡಿಸಿ ಇತರ ಕ್ರೀಡೆಗಳ ಲೀಗನ್ನು ಕೂಡ ಶುರು ಮಾಡಲಾಯಿತು. ಆದರೆ ಸ್ನೇಹಿತರೆ, ಈ ಐಪಿಎಲ್ ಶುರುವಾಗೋಕ್ಕೂ ಮೊದಲೇ ಭಾರತದಲ್ಲಿ ಐಸಿಎಲ್ ಅಂತ ಒಂದು cricket ಲೀಗ್ ಶುರುವಾಗಿತ್ತು. ಹಾಗೆ ಶುರುವಾದ 2 ವರ್ಷಗಳಲ್ಲಿ ಅಂತ್ಯ ಕೂಡ ಕಾಣ್ತು. ಈ ಐಪಿಎಲ್ ಬರೀ ಒಳ್ಳೆ ವಿಚಾರಗಳಿಗೆ ಮಾತ್ರ ಸುದ್ದಿಯಲ್ಲಿರೋಲ್ಲ, ಕೆಲವು ಕಾಂಟ್ರವರ್ಸಿಗಳಿಗೆ ಸದಾ ಸುದ್ದಿಯಲ್ಲಿರುತ್ತೆ.
अंडरवर्ल्ड के एक फोन से आईपीएल में फिक्सिंग का सुराग मिलते ही दिल्ली पुलिस की स्पेशल सेल हरकत में आई।
ಈ ಐಪಿಎಲ್ ಶುರುವಾಗಿದ್ದು ಹೇಗೆ? ಇದು ಹೇಗೆ ದುಡ್ಡು ಮಾಡುತ್ತೆ? ಸ್ನೇಹಿತರೆ, ಈ ಐಪಿಎಲ್ನಲ್ಲಿ ಗೆಲ್ಲೋ ತಂಡಕ್ಕೆ 20 ಕೋಟಿ ಸಿಗುತ್ತೆ. ಆದರೆ ಒಬ್ಬ ಆಟಗಾರನ ಖರೀದಿಸೋಕೆ 25 ಕೋಟಿ, 27 ಕೋಟಿ ಖರ್ಚು ಮಾಡಲಾಗುತ್ತೆ. ಇದು ಹೇಗೆ ಸಾಧ್ಯ? ಲಾಭ ಇಲ್ಲದೆ ಇಷ್ಟು ದೊಡ್ಡ ಟೂರ್ನಮೆಂಟ್ನ ನಡ್ಸೋಕೆ ಸಾಧ್ಯನಾ? ಸ್ನೇಹಿತರೆ, 3Fs ಕನ್ನಡಕ್ಕೆ ಸ್ವಾಗತ.
2007ರ T20 ವಿಶ್ವಕಪ್ನಲ್ಲಿ ಅಸಾಧಾರಣ ಜಯಗಳಿಸಿದ ಭಾರತ ಇಡೀ ದೇಶದ cricket ಇತಿಹಾಸದಲ್ಲೇ ಹೊಸ ಅಧ್ಯಾಯವನ್ನ ಶುರು ಮಾಡಿತ್ತು. ಈ ಒಂದೇ ಗೆಲುವು ಭಾರತದಲ್ಲಿ T20ಯ ಜನಪ್ರಿಯತೆಯನ್ನ ಹೆಚ್ಚಿಸಿತ್ತು. ಈ ಜನಪ್ರಿಯತೆಯನ್ನ ಗಮನಿಸುತ್ತಿದ್ದಂಥ ಬಿಸಿಸಿಐನ ಉಪಾಧ್ಯಕ್ಷರಾಗಿದ್ದ ಲಲಿತ್ ಮೋದಿ ಅವರು 2007 ಸೆಪ್ಟೆಂಬರ್ 13ರಂದು ಐಪಿಎಲ್ನ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ. ಆದರೆ ಸ್ನೇಹಿತರೆ, ಐಪಿಎಲ್ ಏನು ಬಿಸಿಸಿಐನ ಪ್ಲಾನ್ ಆಗಿರಲಿಲ್ಲ. ಬದಲಿಗೆ ಝೀ ಎಂಟರ್ಟೈನ್ಮೆಂಟ್ ಸಂಸ್ಥಾಪಕರಾಗಿದ್ದ ಸುಭಾಷ್ ಚಂದ್ರ ಅವರ ಐಸಿಎಲ್ ಅನ್ನ ಮಟ್ಟ ಹಾಕೋಕಂತಾನೆ ಘೋಷಣೆ ಮಾಡಿದ್ದು ಈ ಐಪಿಎಲ್. ಯಾರಿದು ಸುಭಾಷ್ ಚಂದ್ರ? ಏನಿದು ಐಸಿಎಲ್? ಝೀ ಎಂಟರ್ಟೈನ್ಮೆಂಟ್ನ ಸಂಸ್ಥಾಪಕರಾಗಿದ್ದ ಸುಭಾಷ್ ಚಂದ್ರ ಅವರು ಬಿಸಿಸಿಐನ ಬಳಿ 2002ರಿಂದ 2005ರವರೆಗೂ cricket ಟಿವಿ ರೈಟ್ಸ್ ಅನ್ನ ಕೇಳ್ತಿರ್ತಾರೆ. ಅಂದ್ರೆ ತಮ್ಮ ಝೀ ಚಾನೆಲ್ಸ್ಗಳಲ್ಲಿ ನಡೆಯೋ ಎಲ್ಲ cricket ಮ್ಯಾಚ್ಗಳನ್ನ ಪ್ರಸಾರ ಮಾಡೋದು. ಆದ್ರೆ ಸ್ನೇಹಿತರೆ, ಬಿಸಿಸಿಐ ಮಾತ್ರ ಸುಭಾಷ್ ಚಂದ್ರ ಅವರ ಪ್ರಸ್ತಾವನೆಯನ್ನ ತಿರಸ್ಕರಿಸ್ತಿರುತ್ತೆ. ಯಾಕಂದ್ರೆ ಝೀ ಎಂಟರ್ಟೈನ್ಮೆಂಟ್ ಅವರಿಗೆ cricket ನ ಕುರಿತು ಯಾವುದೇ ಅನುಭವ ಇರೋಲ್ಲ ಅಂತ. ಇದರಿಂದ ಅವಮಾನಗೊಂಡಿದ್ದ ಸುಭಾಷ್ ಚಂದ್ರ ಅವರು ಬಿಸಿಸಿಐನ ಎದುರಾಗಿ ಒಂದು cricket ಲೀಗ್ ಅನ್ನ ಶುರು ಮಾಡ್ತಾರೆ. ಅದೇ ಇಂಡಿಯನ್ cricket ಲೀಗ್. ಈ cricket ಲೀಗ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕಪಿಲ್ ದೇವ್ ಅವರನ್ನ ಆಯ್ಕೆ ಮಾಡ್ತಾರೆ. ಇಲ್ಲಿ ಸ್ನೇಹಿತರೆ, ಐಸಿಸಿ ತನ್ನ ಮೊದಲ T20 ವಿಶ್ವಕಪ್ ನಡೆಸೋಕೆ ಸಿದ್ಧವಾಗ್ತಿರತ್ತೆ. ಇದೇ ಸಂದರ್ಭವನ್ನ ಬಳಸಿಕೊಂಡ ಸುಭಾಷ್ ಚಂದ್ರ ಅವರು ವಿಶ್ವಕಪ್ಗಿಂತ 6 ತಿಂಗಳ ಮೊದಲೇ cricket ಲೀಗ್ ಅನ್ನ ನಡೆಸಲೇಬೇಕಂತ ಪಣ ತೊಡ್ತಾರೆ. ಈ ವಿಚಾರ ಬಿಸಿಸಿಐಗೆ ಗೊತ್ತಾಗುತ್ತೆ. ಒಂದು ವೇಳೆ ಐಸಿಎಲ್ ಏನಾದ್ರೂ ನಡೆದ್ರೆ ಅದರ ಮೇಲೆ ಬಿಸಿಸಿಐನ ಯಾವುದೇ ಹಿಡ್ತಾ ಇರೋಲ್ಲ. ಕಾರಣ, ಈ cricket ಲೀಗ್ ಒಂದು ಖಾಸಗಿ ಸಂಸ್ಥೆಯದ್ದಾಗಿರುತ್ತೆ. ಜನರೇನಾದ್ರೂ ಇದನ್ನ ಇಷ್ಟಪಡೋದಕ್ಕೆ ಶುರು ಮಾಡಿದ್ರೆ ಬಿಸಿಸಿಐಗೆ ದೊಡ್ಡ ನಷ್ಟ ಆಗುತ್ತೆ, ಹಾಗೆ ಹಣ ಗಳಿಸೋಕ್ಕೂ ಕಷ್ಟ ಆಗುತ್ತೆ. ಇದೆಲ್ಲದರಿಂದ ಭಯಗೊಂಡಂತ ಬಿಸಿಸಿಐ ಈ cricket ಲೀಗ್ ಅನ್ನ ನಿಲ್ಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಬಿಸಿಸಿಐನವರು ಭಾರತೀಯ ಕ್ರಿಕೆಟರ್ಸ್ಗಳೇನಾದ್ರೂ ಐಸಿಎಲ್ನಲ್ಲಿ ಪಾಲ್ಗೊಂಡ್ರೆ ಅವರನ್ನ ಭಾರತದ cricket ತಂಡದಿಂದ ನಿರ್ಬಂಧಿಸೋದಾಗಿ ಎಚ್ಚರಿಸುತ್ತೆ. ಇಲ್ಲಿಗೆ ಸುಮ್ಮನಾಗದ ಬಿಸಿಸಿಐ ಐಸಿಸಿಗೆ ಕರೆ ಮಾಡಿ ವಿಶ್ವದ ಯಾವುದೇ ಆಟಗಾರ ಈ ಐಸಿಎಲ್ನಲ್ಲಿ ಪಾಲ್ಗೊಳ್ಬಾರ್ದು ಎಂಬ ಸೂಚನೆ ನೀಡುವಂತೆ ಕೇಳ್ಕೊಳ್ಳುತ್ತೆ. ಇದರಿಂದ ಮೈನ್ ಸ್ಟ್ರೀಮ್ ಆಟಗಾರರು ಯಾರು ಐಸಿಎಲ್ನಲ್ಲಿ ಆಡೋಕೆ ಮುಂದೆ ಬರಲ್ಲ. ಇದರಿಂದ ತುಂಬಾ ಕೋಪಗೊಂಡಿದ್ದ ಸುಭಾಷ್ ಚಂದ್ರ ಅವರು cricket ಲೀಗ್ ಅನ್ನ ನಡೆಸಲೇಬೇಕೆಂಬ ಹಠಕ್ಕೆ ಬೀಳ್ತಾರೆ. ಮೈನ್ ಸ್ಟ್ರೀಮ್ನ ಆಟಗಾರರು ಆಡೋಕ್ ಬಾರದೇ ಇದ್ದ ಕಾರಣ ನಿವೃತ್ತಗೊಂಡಿದ್ದ ಆಟಗಾರರು ಹಾಗೆ ಪಾಕಿಸ್ತಾನ, ಬಾಂಗ್ಲಾದೇಶದ ಆಟಗಾರರನ್ನ ಇಟ್ಕೊಂಡು ಈ ಲೀಗನ್ನ ಶುರು ಮಾಡ್ತಾರೆ. ಬಿಸಿಸಿಐ ಈ ಲೀಗನ್ನ ನಿಲ್ಲಿಸೋ ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇರುತ್ತೆ. ಹಾಗೆ ಐಸಿಎಲ್ನ ಒಂದು ಇಲ್ಲಿಗಲ್ ಟೂರ್ನಮೆಂಟ್ ಅಂತ ಘೋಷಣೆ ಮಾಡ್ತಾರೆ. ಈ ಘೋಷಣೆಯಿಂದಾಗಿ ಐಸಿಎಲ್ಗೆ ಬರ್ತಿದ್ದ ಸ್ಪಾನ್ಸರ್ಶಿಪ್ಗಳು ನಿಂತು ಹೋಗುತ್ತೆ. ಅಲ್ಲದೆ ಐಸಿಎಲ್ಗೆ ಸ್ಟೇಡಿಯಂ ಸಿಗೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಆಗ್ತಿರುವಾಗಲೇ ಬಿಸಿಸಿಐ ಐಪಿಎಲ್ ಅನ್ನ ಶುರು ಮಾಡುತ್ತೆ. ದೇಶದಲ್ಲಿ ಐಪಿಎಲ್ನ ಕ್ರೇಜ್ ಹೆಚ್ಚಾಗ್ತಾನೆ ಇರುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಸುಭಾಷ್ ಚಂದ್ರ ಅವರು ಸತತ 2 ವರ್ಷ ಐಸಿಎಲ್ನ ನಡೆಸ್ತಾರೆ. ಆದ್ರೆ ಐಪಿಎಲ್ನ ಖ್ಯಾತಿಯ ನಡುವೆ ಐಸಿಎಲ್ನ ಮುಂದುವರ್ಸಕ್ಕಾಗದೆ ಕೊನೆಗೊಳಿಸಲಾಗುತ್ತೆ. ಅಂದು ಐಸಿಎಲ್ನ ಎದುರಾಗಿ ಶುರುವಾಗಿದ್ದ ಈ ಐಪಿಎಲ್ ಬೆಳೆದು ಬಂದ ಹಾದಿಯೇ ಒಂದು ಇತಿಹಾಸ. 24 ಜಾನ್ವರಿ 2008 ಬಿಸಿಸಿಐ ಐಪಿಎಲ್ನ 8 ತಂಡಗಳನ್ನ ಘೋಷಣೆ ಮಾಡುತ್ತೆ. Chennai Super Kings, Mumbai Indians, Delhi Daredevils, Deccan Chargers, Kings 11 Punjab, Kolkata Knight Riders, Rajasthan Royals ಹಾಗೆ ನಮ್ಮ royalchallengers bengaluru. IPL ಪ್ರಾರಂಭಗೊಂಡಾಗ ತಂಡಗಳ ಹರಾಜು ಪ್ರಕ್ರಿಯೆಯಲ್ಲಿ mumbaiindians ತಂಡ ಅತಿ ದುಬಾರಿ ಬೆಲೆಗೆ ಮಾರಾಟವಾಗಿತ್ತು. $111.9 ಮಿಲಿಯನ್ ಅಂದರೆ ಸರಿಸುಮಾರು 446 ಕೋಟಿ ರೂಪಾಯಿಗೆ ರಿಲಯನ್ಸ್ ಇಂಡಸ್ಟ್ರಿಗೆ ಮಾರಾಟವಾಗಿತ್ತು. ಅದೇ ರೀತಿ rajasthanroyals ತಂಡ ಅತಿ ಕಡಿಮೆ ಬೆಲೆಗೆ ಅಂದರೆ $67 ಮಿಲಿಯನ್ಗೆ, ಅದು ಸರಿಸುಮಾರು 268 ಕೋಟಿ ರೂಪಾಯಿಗೆ ಮಾರಾಟವಾಗಿತ್ತು. ಸ್ನೇಹಿತರೆ, ಮೊದಲ ಐಪಿಎಲ್ ಪಂದ್ಯ 2008ರ ಏಪ್ರಿಲ್ 18ರಲ್ಲಿ bengaluru ಇನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ rcb ತಂಡ KKR ತಂಡದ ವಿರುದ್ಧ ಆಡಿತ್ತು. ಐಪಿಎಲ್ ತನ್ನ ಮೊದಲ ಆವೃತ್ತಿಯನ್ನ ಯಶಸ್ವಿಯಾಗಿ ನಡೆಸಿತ್ತು. ವಿಶೇಷ ಏನಂದ್ರೆ, ಈ ಆವೃತ್ತಿಯಲ್ಲಿ ಅತಿ ಕಡಿಮೆ ಬೆಲೆಗೆ ಮಾರಾಟವಾಗಿದ್ದ rajasthanroyals ತಂಡ ವಿಜೇತ ತಂಡವಾಗಿ ಹೊರಹೊಮ್ಮಿತ್ತು. ಈ ಟೂರ್ನಿ ಪ್ರಪಂಚದಲ್ಲೇ ಒಂದು ಹೊಸ ಪ್ರಭಾವವನ್ನು ತಂದಿತ್ತು. ವೇಗದ ಹಾಗೂ ರೋಚಕ ಪಂದ್ಯಗಳು, ಅಂತಾರಾಷ್ಟ್ರೀಯ cricket ತಾರೆಗಳು ಹಾಗೆ ಸೆಲೆಬ್ರಿಟಿಗಳಿಂದ ಐಪಿಎಲ್ ಜನಪ್ರಿಯವಾಗಿತ್ತು. ಹೀಗೆ ಐಪಿಎಲ್ 2008ರಿಂದ ಇವತ್ತಿನವರೆಗೂ ದೊಡ್ಡ ಯಶಸ್ಸನ್ನೇ ಕಾಣ್ತಾ ಇದೆ. ಇದು ಕೇವಲ ಮನೋರಂಜನೆ ಮಾತ್ರವಲ್ಲದೆ ಲಾಭ ಗಳಿಸೋದ್ರಲ್ಲೂ ತುಂಬಾ ಮುಂದಿದೆ. ಬಿಸಿಸಿಐಗೆ, ತಂಡದ ಮಾಲೀಕರಿಗೆ, ಪ್ರಸಾರಕರಿಗೆ, ಪ್ರಾಯೋಜಕರಿಗೆ, ಆಟಗಾರರಿಗೆ ಭಾರಿ ಮೊತ್ತವನ್ನ ತಂದುಕೊಡ್ತಿದೆ ಈ ಐಪಿಎಲ್. 2008ರಲ್ಲಿ ಬಿಸಿಸಿಐ ಐಪಿಎಲ್ನಿಂದ ಸುಮಾರು 7,000 ಕೋಟಿ ಆದಾಯ ಗಳಿಸಿತು. ಅದೇ 2023ರಷ್ಟೊತ್ತಿಗೆ ಈ ಆದಾಯ ಸುಮಾರು 50,000 ಕೋಟಿಯಷ್ಟು ದಾಟಿದೆ. ಐಪಿಎಲ್ನ ಟ್ರೋಫಿ ಗೆಲ್ಲೋ ತಂಡಕ್ಕೆ ಸಿಗೋ ಮೊತ್ತ ಎಷ್ಟು ಗೊತ್ತಾ? ಸುಮಾರು 20 ಕೋಟಿ ರೂಪಾಯಿ. ಆದರೆ ತಂಡಗಳಲ್ಲಿ ಆಡೋ ಆಟಗಾರರನ್ನ 27 ಕೋಟಿ, 25 ಕೋಟಿಗೆಲ್ಲ ಖರೀದಿ ಮಾಡೋಕೆ ಹೇಗೆ ಸಾಧ್ಯ? ಇಡೀ ತಂಡವನ್ನ ಖರೀದಿ ಮಾಡೋಕೆ 100 ಕೋಟಿ ಖರ್ಚಾಗತ್ತೆ. ಆದರೆ ಗೆಲ್ಲೋರಿಗೆ ಸಿಗೋದು 20 ಕೋಟಿ ಮಾತ್ರ. ಹಾಗಾದ್ರೆ ಈ ಐಪಿಎಲ್ ತಂಡಗಳು ಲಾಭ ಇಲ್ಲದೆ ಆಡ್ತಿದ್ದಾರಾ? ಸ್ನೇಹಿತರೆ, ಈ ಐಪಿಎಲ್ ತಂಡಗಳು ಹಾಗೂ ಬಿಸಿಸಿಐ ನಿಜವಾಗ್ಲೂ ಆದಾಯ ಗಳಿಸ್ತಿರೋದು ಹೇಗೆ ಗೊತ್ತಾ? ಅದನ್ನ ತಿಳಿಯೋ ಮೊದಲು ನಮ್ಮ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಬ್ರಾಡ್ಕಾಸ್ಟರ್ಗಳಿಂದ ಐಪಿಎಲ್ ಪಂದ್ಯಗಳನ್ನು ಪ್ರಸಾರ ಮಾಡುವ ಹಕ್ಕುಗಳನ್ನು ಬಿಸಿಸಿಐ ಪ್ರಸಾರಕರಿಗೆ ಮಾರುತ್ತೆ. ಈ ಹಕ್ಕುಗಳನ್ನು ಪಡ್ಕೊಳ್ಬೇಕಾದ್ರೆ ಪ್ರಸಾರಕರು ಬಿಸಿಸಿಐಗೆ ಕೋಟಿ ಕೋಟಿ ಮೊತ್ತವನ್ನು ಪಾವತಿಸಬೇಕಾಗತ್ತೆ. ಉದಾಹರಣೆಗೆ 2023ರಿಂದ 2027ರವರೆಗೆ ಐಪಿಎಲ್ ಬ್ರಾಡ್ಕಾಸ್ಟಿಂಗ್ ಹಕ್ಕುಗಳನ್ನು ವೈಕಾಮ್ 18 ಮತ್ತು ಸ್ಟಾರ್ ಸ್ಪೋರ್ಟ್ಸ್ ಸಂಸ್ಥೆಗಳು ಸುಮಾರು 48,390 ಕೋಟಿ ರೂಪಾಯಿಗಳಿಗೆ ಪಡ್ಕೊಂಡಿದೆ. ಈ ಬ್ರಾಡ್ಕಾಸ್ಟಿಂಗ್ ಚಾನೆಲ್ಗಳು ಐಪಿಎಲ್ ಪಂದ್ಯಗಳ ಪ್ರಸಾರದ ನಡುವೆ ಬರುವಂತಹ ಜಾಹೀರಾತು, DTH, OTT platform, cable TV ಚಂದಾದಾರರಿಂದ, studio ಪ್ರಾಯೋಜಕರು ಹಾಗೆ ಹೈಲೈಟ್ಸ್ ಪ್ರಾಯೋಜಕರಿಂದ ಕೋಟ್ಯಾಂತರ ರೂಪಾಯಿಗಳ ಆದಾಯವನ್ನು ಗಳಿಸ್ತಾರೆ. ಎರಡನೆಯದು ಪ್ರಾಯೋಜಕತ್ವ ಅಥವಾ ಸ್ಪಾನ್ಸರ್ಶಿಪ್. ಅಂದರೆ ದೊಡ್ಡ ದೊಡ್ಡ ಪ್ರೈವೇಟ್ ಕಂಪನಿಗಳು ಈ ಐಪಿಎಲ್ ಟೂರ್ನಮೆಂಟ್ನ ಹಾಗೆ ತಂಡಗಳನ್ನು ಸ್ಪಾನ್ಸರ್ ಮಾಡುತ್ತವೆ.
ಸ್ನೇಹಿತರೆ, ನಿಮಗೆಲ್ಲ ನೆನಪಿದ್ರೆ ಮೊದಲನೇ ಆವೃತ್ತಿ IPL ಅನ್ನ DLF IPL ಅಂತಲೂ, ಹಾಗೆ ನಂತರ Pepsi IPL, Vivo IPL, Dream 11 IPL, ಹಾಗೆ ಈಗ ಅದು ಟಾಟಾ IPL ಆಗಿದೆ. ಕಾರಣ ಎಲ್ಲರೂ IPL ಅನ್ನು ನೆನಪಿಸ್ಕೊಳ್ಳುವಾಗ ಈ ಬ್ರ್ಯಾಂಡ್ಗಳು ಕೂಡ ಹಾಗೆ ನೆನಪಾಗ್ಲಿ ಅಂತ. 2024ರಿಂದ 2028ರವರೆಗೂ IPLನ ಟೈಟಲ್ ಸ್ಪಾನ್ಸರ್ ಆಗಿರುವಂಥ ಟಾಟಾ ಗ್ರೂಪ್ ಈ ಹಕ್ಕನ್ನು ಪಡೆಯೋದಕ್ಕೆ ಸುಮಾರು 2400 ಕೋಟಿ ರೂಪಾಯಿಗಳನ್ನ ಪಾವತಿ ಮಾಡಿದೆ. ಇನ್ನು ಬೇರೆ ಬೇರೆ ಬ್ರ್ಯಾಂಡ್ಗಳು ಸ್ಪಾನ್ಸರ್ಶಿಪ್ ನೀಡೋದ್ರಿಂದ ಆ ಬ್ರ್ಯಾಂಡ್ಗಳಿಗೆ ದೊಡ್ಡ ಮಟ್ಟದ ಪ್ರಚಾರ ಸಿಕ್ಕಂತಾಗುತ್ತೆ. ಸ್ನೇಹಿತರೆ, ಇದೆಲ್ಲದರಿಂದ ಬರೋ ಆದಾಯದ 50%ರಷ್ಟನ್ನ BCCI ತಗೊಂಡ್ರೆ ಇನ್ನುಳಿದ 50ರಷ್ಟು ಆದಾಯವನ್ನ IPL ತಂಡಗಳಿಗೆ ಕೊಡಲಾಗುತ್ತೆ. ಇದೇ ಹಣದಿಂದ IPL ತಂಡಗಳ ನಿರ್ವಹಣೆಯನ್ನ ಮಾಡಲಾಗುತ್ತೆ. ಉದಾಹರಣೆಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು, ಸಿಬ್ಬಂದಿಗಳ ಸಂಬಳ, ಆಟಗಾರರ ತರಬೇತಿ ಹಾಗೆ ಇತ್ಯಾದಿ. ಇನ್ನು ಮೂರನೇದಾಗಿ IPL ತಂಡಗಳ ಆದಾಯ. ಈ ತಂಡಗಳಿಗೆ ಬರೋ ಆದಾಯವೆಲ್ಲ ಹೆಚ್ಚಾಗಿ ದೊಡ್ಡ ದೊಡ್ಡ ಪ್ರೈವೇಟ್ ಕಂಪನಿಗಳ ಸ್ಪಾನ್ಸರ್ಶಿಪ್ನಿಂದಾಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸಿರಬಹುದು, ಆಟಗಾರರ ಜೆರ್ಸಿಗಳ ಮೇಲೆ, ಪ್ಯಾನ್ಗಳ ಮೇಲೆ, ಕ್ಯಾಪ್ಗಳ ಮೇಲೆ ಈ ಬ್ರ್ಯಾಂಡ್ಗಳ ಲೋಗೋಗಳೇ ತುಂಬಿರುತ್ತೆ. ಇದೆಲ್ಲವೂ ಸ್ಪಾನ್ಸರ್ಶಿಪ್ಗಳೇ. ಇದಷ್ಟೇ ಅಲ್ಲದೆ IPL ಮ್ಯಾಚ್ಗಳ ಟಿಕೆಟ್ ಮಾರಾಟದಿಂದ, ಸ್ಟೇಡಿಯಂನಲ್ಲಿ ಸಿಗುವಂತಹ ಆಹಾರ, ನೀರು ಮಾರಾಟದಿಂದ ಕೂಡ ಆದಾಯವನ್ನು ಗಳಿಸಲಾಗುತ್ತೆ. ಸ್ನೇಹಿತರೆ, ಹಾಗೆ ಈ ಸ್ಟೇಡಿಯಂನಲ್ಲಿ ಮಾರಾಟ ಆಗುವ IPLನ jersey, cap, key chain, phone case ಹಾಗೆ ಮುಂತಾದವುಗಳಿಂದ ಆದಾಯವನ್ನು ಗಳಿಸಲಾಗುತ್ತೆ. ಈ ಆದಾಯದಲ್ಲಿ 20%ರಿಂದ 30ರಷ್ಟು ಭಾಗವನ್ನ BCCIಗೆ ಕೊಡಲಾಗುತ್ತೆ. ಹೀಗೆ ಬಹುಮಾನದ ಮೊತ್ತ ಕಡಿಮೆ ಇದ್ರೂ ತಂಡದ ಬ್ರ್ಯಾಂಡ್ ವ್ಯಾಲ್ಯೂನ ಮೇಲೆ IPLನ ತಂಡಗಳು ಹಾಗೆ ಆಟಗಾರರು ಹೆಚ್ಚು ಹಣವನ್ನು ಗಳಿಸ್ತಾರೆ. IPLನ ಈ ಯಶಸ್ಸು ದೇಶದ ಕ್ರೀಡಾ ಪ್ರೇಮಿಗಳಲ್ಲಿ ಹೊಸ ಉತ್ಸಾಹವನ್ನೇ ನೀಡಿತ್ತು. ಅಲ್ಲದೆ ಈ IPL ಭಾರತದಲ್ಲಿನ ಇತರ ಕ್ರೀಡೆಗಳ ಲೀಗ್ಗಳ ಉದಯಕ್ಕೂ ಕೂಡ ಕಾರಣವಾಯಿತು. ಉದಾಹರಣೆಗೆ ಕಬಡ್ಡಿಗಾಗಿ ಪ್ರೊ ಕಬಡ್ಡಿ ಲೀಗ್, ಫುಟ್ಬಾಲ್ಗಾಗಿ ಇಂಡಿಯನ್ ಸೂಪರ್ ಲೀಗ್, ಬ್ಯಾಡ್ಮಿಂಟನ್ಗಾಗಿ ಪ್ರೀಮಿಯರ್ ಬ್ಯಾಡ್ಮಿಂಟನ್ ಲೀಗ್, ಹೀಗೆ ಹಲವು ಕ್ರೀಡೆಗಳು IPLನ ಮಾದರಿಯನ್ನ ಅನುಸರಿಸಿದ್ವು. ಇದರಿಂದ ಕ್ರೀಡಾ ಪ್ರೇಮಿಗಳಿಗೆ ಅವರ ಆಯ್ಕೆಯ ಕ್ರೀಡೆಯನ್ನ ನೋಡುವಂತಹ ಅವಕಾಶ ಕೂಡ ಸಿಕ್ಕಿದಂತಾಯಿತು. ಸ್ನೇಹಿತರೆ, ಹಾಗೆ ಭಾರತೀಯ ಮಹಿಳಾ cricket ತಂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇತ್ತು. 2017ರ ಮಹಿಳಾ ವಿಶ್ವಕಪ್ನಲ್ಲಿ ಭಾರತ ರನ್ನರ್ ಅಪ್ ಆಗಿತ್ತು. ಇದೇ ಕಾರಣದಿಂದ BCCI 2023ರಲ್ಲಿ ಮೊದಲ ಮಹಿಳಾ ಪ್ರೀಮಿಯರ್ ಲೀಗ್ ಅನ್ನ ಕೂಡ ಶುರು ಮಾಡ್ತು. ಸ್ನೇಹಿತರೆ, IPL ತನ್ನ ಆರಂಭದಿಂದಲೂ ಬಹಳಷ್ಟು ಕಾಂಟ್ರವರ್ಸಿಗಳನ್ನ ಹಾಗೆ ಸಮಸ್ಯೆಗಳನ್ನ ಎದುರಿಸಿದೆ. IPLನ ಕೆಲವು ತಂಡಗಳು ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿ ನಿಷೇಧಕ್ಕೊಳಗಾಗಿದ್ದೂ ಇದೆ. 2013ರಲ್ಲಿ rajasthanroyalsನ ಮಾಲೀಕನಾಗಿದ್ದ ರಾಜ್ ಕುಂದ್ರಾ, CSKಯ ಗುರುನಾಥ್ ಮೇಯಪ್ಪನ್ ಹಾಗೆ rajasthanroyalsನ ಕೆಲವು ಆಟಗಾರರು ಸ್ಪಾಟ್ ಫಿಕ್ಸಿಂಗ್ನ ಮಾಡಿರ್ತಾರೆ ಅಂತ ಹೇಳಿ ಈ ಎರಡು ತಂಡಗಳನ್ನ 2 ವರ್ಷ ನಿಷೇಧ ಮಾಡಲಾಗಿತ್ತು. 2018ರಲ್ಲಿ ಈ ಎರಡು ತಂಡಗಳು IPLಗೆ ಮರಳಿದ್ವು. ಇನ್ನು 2010ರಲ್ಲಿ IPLಗೆ ಹೊಸದಾಗಿ ಸೇರ್ಪಡೆಯಾಗಿದ್ದ ಕೇರಳದ ಕೊಚ್ಚಿ ಟಸ್ಕರ್ಸ್ ತಂಡ BCCIಗೆ ಬ್ಯಾಂಕ್ ಗ್ಯಾರಂಟಿಯ ಹಣವನ್ನು ಪಾವತಿಸಲಾಗದೆ 2011ರಲ್ಲೇ IPLನಿಂದ ಹೊರಬಿದ್ದಿತ್ತು.
ಇದೇ ಕಾರಣದಿಂದಾಗಿ ಪುಣೆ ವಾರಿಯರ್ಸ್, ಡೆಕ್ಕನ್ ಚಾರ್ಜರ್ಸ್ ತಂಡಗಳು ಕೂಡ ಐಪಿಎಲ್ನಲ್ಲಿ ಕೆಲವೇ ವರ್ಷಗಳು ಆಡಿ ಹೊರಬಿದ್ದಿದ್ವು. ಸ್ನೇಹಿತರೆ, ಈ ಐಪಿಎಲ್ನ ಎಷ್ಟೋ ಜನ ಕೇವಲ ಮನೋರಂಜನೆಗೋಸ್ಕರ ನೋಡದೆ ಹಣ ಗಳಿಸೋ ಹುಚ್ಚಲ್ಲಿ ಬೆಟ್ಟಿಂಗ್ ದಂಧೆಗೆ ಇಳಿದು ತಮ್ಮ ಆಸ್ತಿ, ಹಣ, ಮನೆ ಅಷ್ಟೇ ಅಲ್ಲದೆ ಜೀವವನ್ನ ಕೂಡ ಕಳ್ಕೊಂಡಿದ್ದಾರೆ. ಈ ಬೆಟ್ಟಿಂಗ್ನಿಂದ ಹಣ ಗಳಿಸಿರೋರ್ಗಿಂತ ಕಳ್ಕೊಂಡಿರೋರೇ ಹೆಚ್ಚು. ಸ್ನೇಹಿತರೆ, ಭಾರತದಲ್ಲಿ cricket ಕೇವಲ ಒಂದು ಆಟ ಅಷ್ಟೇ ಅಲ್ಲ, ಅದೊಂದು ಭಾವನೆ ಕೂಡ. ಈ ಐಪಿಎಲ್ನಿಂದ ಅದೆಷ್ಟೋ ಗಲ್ಲಿ ಕ್ರಿಕೆಟರ್ಸ್ಗಳು, ರಣಜಿ ಆಡ್ತಿದ್ದಂತಹ ಆಟಗಾರರು, ಅವಕಾಶಗಳಿಂದ ವಂಚಿತರಾಗಿದ್ದಂತಹ ಪ್ರತಿಭಾನ್ವಿತ ಆಟಗಾರರಿಗೆ ಮಹಾವೇದಿಕೆಯಾಗಿದೆ. ಈ ಐಪಿಎಲ್ನಿಂದ ಎಷ್ಟೋ ಜನರ ಜೀವನ ಬದಲಾಗಿದೆ. ಅದೆಷ್ಟೋ ಆಟಗಾರರು ತಮ್ಮ ಜೀವಮಾನದಲ್ಲಿ ಗಳಿಸೋಕೆ ಆಗದೇ ಇರೋಷ್ಟು ಹಣವನ್ನ ಹಾಗೆ ಹೆಸರನ್ನ ಈ ಐಪಿಎಲ್ ತಂದುಕೊಟ್ಟಿದೆ. ಐಪಿಎಲ್ ನಮ್ಮ ಭಾರತದ cricket ತಂಡಕ್ಕೆ ಎಷ್ಟೋ ಪ್ರತಿಭಾನ್ವಿತ ಆಟಗಾರರನ್ನ ನೀಡಿದೆ. ಸ್ನೇಹಿತರೆ, ಇದಾಗಿತ್ತು ಐಪಿಎಲ್ ನಡೆದು ಬಂದ ಹಾದಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.